ನಮಸ್ಕಾರ ಸ್ನೇಹಿತರೆ, ದೇಶದ 543 lokhasabha ಕ್ಷೇತ್ರಗಳಿಗೆ ನಡೆದ ಚುನಾವಣೆಯ ಫಲಿತಾಂಶ ಪ್ರಕಟವಾಗ್ತಿದೆ. ಬಿಜೆಪಿಯಿಂದಲೂ ಅನೇಕ ಸ್ಟಾರ್ಗಳು ಚುನಾವಣೆಗೆ ನಿಂತಿದ್ದಾರೆ. ರಾಮಾಯಣ ಸೀರಿಯಲ್ ಮೂಲಕ ಜನರ ಮನಗೆದ್ದ ನಟ ಅರುಣ್ ಗೋವಿಲ್ ಮೀರತ್ನಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಉತ್ತರ ಪ್ರದೇಶದ ಮೀರತ್ನಲ್ಲಿ ಅರುಣ್ ಗೋವಿಲ್ ಸ್ಪರ್ಧಿಸಿದ್ರು. lokhasabha ಚುನಾವಣೆ ಮತ ಎಣಿಕೆ ವೇಳೆ ಎಸ್ಪಿ ಅಭ್ಯರ್ಥಿ ಸುನೀತಾ ವರ್ಮಾ ಅವರು ಅರುಣ್ ಗೋವಿಲ್ ಅವರನ್ನ ಹಿಂದಿಕ್ಕಿದ್ರು. ಸುನೀತಾ ವರ್ಮಾ 6,685 ಮತಗಳಿಂದ ಮುನ್ನಡೆಯಲ್ಲಿದ್ರು. ಬಳಿಕ ಅರುಣ್ ಗೋವಿಲ್ ಮುನ್ನಡೆ ಸಾಧಿಸಿ ಜಯಭೇರಿ ಬಾರಿಸಿದ್ದಾರೆ. 9,000 ಮತಗಳ ಅಂತರದಿಂದ ಸುನೀತಾರನ್ನ ಸೋಲಿಸಿದ್ದಾರೆ. ಉತ್ತರ ಪ್ರದೇಶದ ಮೀರತ್ ಅರುಣ್ ಗೋವಿಲ್ ಅವರ ಜನ್ಮಸ್ಥಳವಾಗಿದೆ. ಅನೇಕರ ಕಣ್ಣುಗಳು ಮೀರತ್ ಸೀಟಿನತ್ತ ನೆಟ್ಟಿತ್ತು. ಬಿಜೆಪಿಗೆ ಈ ಕ್ಷೇತ್ರ ಅತ್ಯಂತ ಮಹತ್ವದ್ದಾಗಿದ್ದು, ಮೀರತ್ನಲ್ಲಿ ಅರುಣ್ ಗೋವಿಲ್ಗೆ ಗೆಲುವಿನ ನಗೆ ಬೀರಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಿಸಿ ಭಾರಿ ನಿರೀಕ್ಷೆ ಹೊಂದಿದೆ ಬಿಜೆಪಿಗೆ ಬಿಗ್ ಶಾಕ್ ಆಗಿದೆ. ಉತ್ತರ ಪ್ರದೇಶದ ಫೈಜಾಬಾದ್ lokhasabha ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಭಾರಿ ಹಿನ್ನಡೆ ಉಂಟಾಗಿದ್ದು, ಈ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರಲು ಲಲ್ಲು ಸಿಂಗ್ ಅವರು ಇಂಡಿಯಾ ಒಕ್ಕೂಟದ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ಮುಂದೆ ಸೋಲಿನತ್ತ ಮುಖ ಮಾಡಿದ್ದಾರೆ. ಆರಂಭದಿಂದಲೂ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಭಾರಿ ಹಿನ್ನಡೆಯುಂಟಾಗುತ್ತಾ ಬಂದಿತ್ತು. ಇದೀಗ ಶ್ರೀರಾಮನ ಜನ್ಮಭೂಮಿಯಲ್ಲಿ ಬಿಜೆಪಿ ಹೀನಾಯ ಸೋಲು ಎದುರಿಸಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.